ಬಿ ಜೆ ಪಿ ಸರ್ಕಾರ ಇಲ್ಲದೇ ಇರೋಂಥ ಸಂದರ್ಭದಲ್ಲಿ ನರೇಂದ್ರ ಮೋದಿಯವರ ಜಾತಿಯನ್ನು ಹಿಂದುಳಿದ ವರ್ಗದ ಜಾತಿಗೆ ಸೇರಿಸಿದ್ದಾರೆ ಇದರ ಪ್ರಜ್ಞೆಯೂ ಇಲ್ಲದೆ ಅಜ್ಞಾನಿಯಾದ ರಾಹುಲ್ ಗಾಂಧಿ ನರೇಂದ್ರ ಮೋದಿ ಹಿಂದುಳಿದ ವರ್ಗದ ಜಾತಿ ಅಲ್ಲ ಅನ್ನಂಥ ಮಾತನ್ನು ಹೇಳಿಕೆ ಕೊಟ್ಟಿದ್ದಾರೆ ನರೇಂದ್ರ ಮೋದಿ ಹಿಂದುಳಿದ ಜಾತಿ ಹೌದು ಅಲ್ಲ ಅನ್ನೋದಕ್ಕಿಂತ ಇಡೀ ವಿಶ್ವದ ಜನರ ಮನಸ್ಸಿನಲ್ಲಿ ಭಾರತದ ನಾ ನೂರ ನಲವತ್ತು ಕೋಟಿ ಜನರ ಮನಸ್ಸಿನಲ್ಲಿ ಒಂದು ಕಡೆ ರಾಮ ಇನ್ನೊಂದು ಕಡೆ ಮೋದಿಯನ್ನು ಇಟ್ಟುಕೊಂಡು ರಾಷ್ಟ್ರೀಯ ನಾಯಕನಾಗಿ ಮಾಡಿದಂಥ ನರೇಂದ್ರ ಮೋದಿಯವ್ರ ಬಗ್ಗೆ ಅವ್ರ ಜಾತಿ ಬಗ್ಗೆ ಅಪಮಾನದ ಮಾತನ್ನು ರಾಹುಲ್ ಗಾಂಧಿ ಹೇಳಿರೋದ್ರಿಂದ ಇವತ್ತು ಕರ್ನಾಟಕ ರಾಜ್ಯದ ಪ್ರತಿ ವಿಧಾನಸಭಾ ಕ್ಷೇತ್ರದಲ್ಲೂ ಕೂಡ ರಾಹುಲ್ ಗಾಂಧಿಯ ಹೇಳಿಕೆಯನ್ನು ಖಂಡನೆ ಮಾಡಿ ಪ್ರತಿಭಟನಾ ಕಾರ್ಯಕ್ರಮಗಳನ್ನ ನಾವು ಮಾಡಿದ್ದೇವೆ ನಾನು ಭಾಷಣ ಮಾಡ್ತಾ ಇರೋಂಥ ಸಂದರ್ಭದಲ್ಲಿ ಸಾರ್ವಜನಿಕರು ಪ್ರಶ್ನೆ ಕೇಳ್ತಾರೆ ನರೇಂದ್ರ ಮೋದಿ ಮೋದಿಯವರು ವರ್ಗ ಜಾತಿ ಅಲ್ಲ ಅಂತ ಅಂದಾಗ ರಾಹುಲ್ ಗಾಂಧಿ ಜಾತಿ ಯಾವುದು ರಾಹುಲ್ ಗಾಂಧಿ ತಾಯಿ ಸೋನಿಯಾ ಗಾಂಧಿ ರಾಹುಲ್ ಗಾಂಧಿ ತಂದೆ ರಾಜೀವ್ ಗಾಂಧಿ ಹಾಗಾದರೆ ರಾಹುಲ್ ಗಾಂಧಿ ಯಾವ ಜಾತಿ ರಾಹುಲ್ ಗಾಂಧಿ ಅಜ್ಜಿ ಶ್ರೀಮತಿ ಇಂದಿರಾ ಗಾಂಧಿಯವರು ಶ್ರೀಮತಿ ಇಂದಿರಾ ಗಾಂಧಿಯವರು ರಾಹುಲ್ ಗಾಂಧಿ ಅಜ್ಜಿ ಆದರೆ ರಾಹುಲ್ ಗಾಂಧಿ ಅಜ್ಜಾಯರು ಫಿರೋಜ್ ಖಾನ್ ಹಾಗಾಗಿ ಇವರು ವಂಶ ಯಾವ ಜಾತಿ ಅನ್ನೋದು ಪ್ರಶ್ನೆ ಬಂದಾಗ ಅನೇಕರು ಹೇಳಿದ್ರು ಇವ್ರ ವಂಶಕ್ಕೆ ಜಾತಿನೇ ಇಲ್ಲ ಒಂದು ರೀತಿ ಬೆರ್ಕೆ ಜಾತಿ ಅನ್ನಂತ ಕೆಲವರು ಹೇಳಿದ್ರು ಹೇಳಿದ್ರಲ್ಲ ಮಿಶ್ರ ತಳಿ ಅಂತ ಹೇಳಿದ್ರು ನಾನಲ್ಲ ನಿಮ್ಮೆದುರಿಗೆ ಸಾರ್ವಜನಿಕರು ಹೇಳಿದಂಥ ಪದಗಳು ಅದಕ್ಕೋಸ್ಕರ ನಾನು ಈಗಲೂ ಕೂಡ ಎ ಸಿ ಸಿ ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ ಅವರಿಗೆ ಒತ್ತಾಯ ಮಾಡ್ತೇನೆ ರಾಹುಲ್ ಗಾಂಧಿಯ ಬಗ್ಗೆ ಭಾಳ ಪ್ರೀತಿಯಿಂದ ಮುಂದಿನ ಪ್ರಧಾನಮಂತ್ರಿ ಆಗಬೇಕು ರಾಹುಲ್ ಗಾಂಧಿ ಅಂತ ಮಾತಾಡ್ತಾ ಅಂತ ಸಿದ್ದರಾಮಯ್ಯನವ್ರು ಹೇಳಕ್ಕೆ ಇಷ್ಟಪಡ್ತೇನೆ ಮಾನ್ಯ ಖರ್ಗೆ ಅವ್ರಿಗೂ ಸಿದ್ದರಾಮಯ್ಯವರು ರಾಹುಲ್ ಗಾಂಧಿಯನ್ನು ಕೂರಿಸ್ಕೊಂಡು ನರೇಂದ್ರ ಮೋದಿ ಯಾವ ಜಾತಿ ಅನ್ನೋದು ಒಂದು ಪಾಠ ಮಾಡಬೇಕು ಅಂತ ಅವ್ರಿಗೆ ನಾನು ಈ ಸಂದರ್ಭ ಒತ್ತಾಯ ಮಾಡ್ತೇನೆ ಇದ್ರಿ ಕಾಂಗ್ರೆಸ್ ಪಕ್ಷ ಜಾತ್ಯಾತೀತ ಪಕ್ಷ ಅಂಥೇಳಿ ಕಾಂಗ್ರೆಸ್ ಪಕ್ಷದ ನಾಯಕರು ಜಾತಿ ಬಗ್ಗೆ ನರೇಂದ್ರ ಮೋದಿ ಜಾತಿ ಬಗ್ಗೆ ಯಾಕೆ ಹಿಂಗೆ ಮಾತಾಡ್ತೀರಿ ಅಂತ ನಿಮ್ಮ ಪ್ರಶ್ನೆ ಕೇಳಿದ್ರೆ ನನ್ನ ಹತ್ರ ಉತ್ತರ ಇಲ್ಲ ಅವ್ರು ಹೇಳೋದೊಂದು ಮಾಡೋದಂತ ಹಾಗಾಗಿ ಆ ಪಕ್ಷದ ಈ ಧೋರಣೆ ಬಿಡಬೇಕು ಅನ್ನೋಂಥ ಉದ್ದೇಶದೇ ಬಿ ಜೆ ಪಿಯ ಹಿಂದುಳಿದ ವರ್ಗದ ಮೋರ್ಚಾದಿಂದ ಇಡೀ ರಾಜ್ಯದಲ್ಲಿ ಕಾಂಗ್ರೆಸ್ಗೆ ಜ್ಞಾನತೆ ತರಬೇಕು ಅಜ್ಞಾನಿಗಳು ಕಾಂಗ್ರೆಸ್ನವರು ಅದಕ್ಕೋಸ್ಕರ ಇಡೀ ರಾಜ್ಯದಲ್ಲಿ ಹಿಂದುಳಿದ ವರ್ಗದ ಮೋರ್ಚಾದಿಂದ ಈ ರೀತಿ ಕಾರ್ಯಕ್ರಮವನ್ನು i'm good